ಬಂಧುಗಳೇ ನಮಸ್ಕಾರ, ನಾನು Shivakumar, ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷ, ಟಿ ನರಸೀಪುರ. ಬಂಧುಗಳೇ, ಇಂದು ಟಿ ನರಸೀಪುರ ತಾಲೂಕಿನ ಮೂಗೂರು ಹೋಬಳಿಯ ಬನ್ನಿಹುಂಡಿ ಗ್ರಾಮದಲ್ಲಿದ್ದೀವಿ. ಬನ್ನಿಹುಂಡಿ ಗ್ರಾಮದಲ್ಲಿ ಏನಪ್ಪಾ ಅಂದ್ರೆ, ಸಾರಿ, ಬನ್ನಳ್ಳಿ ಹುಂಡಿ ಗ್ರಾಮದಲ್ಲಿದ್ದೀವಿ.
ಬನ್ನಳ್ಳಿ
ಇಲ್ಲಿ ನಾವು ಆ ಬನ್ನಂಡಿ ಉಳ್ಳಿ ಬನ್ನಳ್ಳಿ ಹುಂಡಿ ಗ್ರಾಮಸ್ಥರು ನಮಗೆ ಕರೆ ಮಾಡ್ತಾರೆ. ಏನು ಅಂತಂದ್ರೆ ಇಲ್ಲಿಯ ಏನು ಕ್ಲೀನಿಂಗ್ ಇರ್ಬೋದು, ಮತ್ತೆ ಡ್ರೈನೇಜ್ ಬ್ಲಾಕ್ ಆಗಿರುವಂತದ್ದು, ಮತ್ತೆ ಇಲ್ಲಿಯ ಕೆಲವೊಂದು ಸಮಸ್ಯೆಗಳ ಬಗ್ಗೆ ನಮಗೆ ಅವರು ಕಾಲ್ ಮಾಡಿ ಕರೆ ಮಾಡಿ ನಮಗೆ ಮಾಹಿತಿಯನ್ನು ನೀಡ್ತಾರೆ. ಆ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಕೆ ಆರ್ ಎಸ್ ಪಾರ್ಟಿಯಿಂದ ನಾವು ಇಲ್ಲಿ ಬನ್ನಳ್ಳಿ ಹುಂಡಿ ಬಂದಿದ್ದೀವಿ. ಬನ್ನಿ, ಇಲ್ಲಿ ಸಾರ್ವಜನಿಕರು ಮತ್ತು ಇಲ್ಲಿ ಗ್ರಾಮಸ್ಥರು ಇಲ್ಲಿ ಇರುವಂತಹ ವ್ಯವಸ್ಥಿತೆ ಬಗ್ಗೆ ಅವರೇ ಹೇಳ್ತಾರೆ, ಕೇಳೋಣ ನಾವೇ ಇವ್ರ ಹತ್ರ.
Shivakumar.
ಬನ್ನಳ್ಳಿ ಗ್ರಾಮದಲ್ಲಿ ಇಲ್ಲಿ ಚರಂಡಿ ನೀರಿಗೆ ವ್ಯವಸ್ಥೆನ ಪಂಚಾಯತಿಯಿಂದ ಸರಿಯಾಗಿ ಮಾಡಿಲ್ಲ. ಇಲ್ಲಿಂದ ಹೋಗೋ ನೀರೆಲ್ಲ ಹೋಗಿ ಜಮೀನು ಒಸ್ತಿ ಆಯ್ತದೆ, ಫಸ್ಲು ಬೆಳೆಯಕ್ಕೆ ಆಯ್ತಾ ಇಲ್ಲ. ಮುಂದ್ಗಡೆಯವ್ರಿಗೆ ತಿರ್ಗಾಡೋರ್ಗೆ ಆಯ್ತಾ ಇಲ್ಲ. ಇಲ್ಲಿ ನೋಡಿ, ಈ ಥರ ಜಾಗಗಳೆಲ್ಲ ತಿಪ್ಪೆ ಗುಂಡಿಗಳು,
ವಿಡಿಯೋ ನೋಡಿ, ವಿಡಿಯೋ ನೋಡಿ,
ದೇವಸ್ಥಾನ ಒಂದು ದೇವಸ್ಥಾನ ಇದೆ, ಜಮೀನುಗಳಿಗೆ ತಿರ್ಗಾಡಕ್ಕೆ ದಾರಿಗೆ ತೊಂದರೆ ಆಯ್ತದೆ.
ಅರ್ಧ ನಿಂತವ.
ಹಾಂ, ಎಲ್ಲ ಕೆಲಸಗಳು ಯಾವುದನ್ನು ಪೂರ್ತಿ ಮಾಡಿಲ್ಲ.
ಮಾತಾಡಿ.
ಅಲ್ಲಿಂದ ಸ್ವಲ್ಪ ಕೆಲಸ ಮಾಡೋರೆ, ಇನ್ನು ಮಿಕ್ಕಿದ ಕೆಲಸ ಯಾವುದನ್ನು ಪೂರ್ತಿ ಮಾಡಿಲ್ಲ.
ಯಾರೂ ಬಂದಿಲ್ಲ, ನೀರು ನಾವೇ ಹೋಗ್ತೀವಿ.
ಗ್ರಾಮಸ್ಥರಿಗೆ ಎಲ್ರಿಗೂ ತೊಂದರೆ ಆಯ್ತಾ ಇದೆ. ಮುಂದೆ ಜಮೀನವ್ರಿಗೂ ತೊಂದರೆ ಆಯ್ತದೆ, ಫಸಲು ತೆಗಿಯಕ್ಕೆ ಆಯ್ತಾ ಇಲ್ಲ. ಎಲ್ಲ ನೀರೆಲ್ಲ ಬಂದು ಊರ್ ನೀರೆಲ್ಲ ಬಂದು ಅಲ್ಲಿ ಬಂದು ತಡಕತ್ತದೆ, ಅಲ್ಲಿ ಫಸಲುಗಳು ತೆಗಿಯಕ್ಕೆ ಆಯ್ತಾ ಇಲ್ಲ, ತೊಂದರೆ ಆಯ್ತದೆ.
ದೇವಸ್ಥಾನದ
ಹಾಂ, ದೇವಸ್ಥಾನಕ್ಕೆ ದಾರಿ ಅದ ಇಲ್ಲಿಂದ, ಆ ದಾರಿಗೂ ಜ ಯಾರು ಹಾಂ ದೇವಸ್ಥಾನಕ್ಕೆ ಹೋಗೋರ್ಗು ಯಾರಿಗೂ ಪಂಚಾಯತಿ ಕಡೆಯಿಂದ ಎಲ್ಲರೂ ಎಲ್ಲನೂ ಕೇಳ್ಕೊಂಡಿದ್ವಿ, ಅವ್ರು ಯಾರೂ ಸಹಕರಿಸ್ತಾ ಇಲ್ಲ.
ದೇವಸ್ಥಾನಕ್ಕೆ ಹೋಗೋರು.
ಈಗ ನೀವು ಪಂಚಾಯತಿಗೆಲ್ಲ ಮಾಹಿತಿ ಕೊಟ್ಟಿದ್ದೀರಾ?
ಪಂಚಾಯತಿ ಹೇಳೋದು ಇದೆ, ಅರ್ಧ ಕೆಲಸ ಅವರೇ ಮಾಡ್ಸಿರೋದು, ಇನ್ನು ಅರ್ಧ ಇದು ಮುಂದಕ್ಕೆ
ಪಂಚಾಯತಿಗೆಲ್ಲ ಹೇಳಿದ್ರು, ಅವರೇ ಮಾಡಿಸಿರೋದನ್ನೇ. ಹಾ,
ಪಂಚಾಯತಿಗೆ ಸಹ ಇದೆ, ಪಂಚಾಯತಿಯಿಂದ ಆಗಿರೋದು ಇಲ್ಲಿ.
ಮಾಡಿಲ್ಲ.
ಪಂಚಾಯತಿಯಿಂದನೇ
ಹಾಂ,
ಹಾಂ, ಅರ್ಧ ಬಿಟ್ಬಿಟ್ರ.
ಆಗಿರುವಂತದ್ದು. ಅರ್ಧ ಮಾಡಿದ್ರೆ ಅರ್ಧ ಬಿಟ್ಬಿಟ್ಟಿದ್ದಾರೆ.
ಅದು ಜಮೀನವ್ರಿಗೂ ತೊಂದರೆ.
ಆ ಬಂಧುಗಳೇ ಬನ್ನಿ, ಇಲ್ಲಿ ನೋಡೋಣ ಯಾವ ರೀತಿ ಇದೆ ಅನ್ಕಂಡು ಅಂತ ಹೇಳಿ, ಡ್ರೈನೇಜ್ ವ್ಯವಸ್ಥೆ ಯಾವ ತರ ಇದೆ ಮತ್ತೆ ಇಲ್ಲಿ ಗಲೀಜ್ ಯಾವ ತರ ಇದೆ ಅನ್ಕಂಡು ಅಂತ ಹೇಳಿ.
ವಿಡಿಯೋ ವಿಡಿಯೋಪ್ಪ, ವಿಡಿಯೋ ಹಂಗೆ ವಿಡಿಯೋ
ಇವರು ಕವರ್ ಇಲ್ಲಿ ಇದು ಜನಸಂಖ್ಯೆ ಎಲ್ಲ ಕವರ್. ಈಗ ಬನ್ನಿ ನೋಡಿ, ಈ ಕಡೆ ಡ್ರೈನೇಜ್ ಇದೆ ಕೂಡ ತೋರಿಸಿ.
ತೋರಿಸಿ.
ಯಾವ ತರ ಕ್ಲೀನ್ ಕೂಡ ಮಾಡ್ಸಿಲ್ಲ ಅಲ್ಲಿ ಡ್ರೈನೇಜ್ ಅಲ್ಲಿ. ಇಲ್ಲೆಲ್ಲ ನೋಡಿ ಯಾವ ತರ ಕಸ ಇದೆ.
ನೋಡಿ, ಗುಡ್ಡ ನೋಡಿ,
ಪೂರ್ತಿ ಎಲ್ಲ ತಂದಿಟ್ಟಾರ ಇದು.
ಹಾಂ, ಎಲ್ಲ ಅಲ್ಲಿಂದ ಒತ್ಕೊ ಬಂದು
ಇಲ್ಲಿ ಹೇಳಿ, ಅದೇ ಇದೇನು ಬ್ಲಾಕ್ ಆಗುತ್ತೆ ಹೋಗುತ್ತೆ.
ಬನ್ನಿ, ಇದು
ಏಳು ಮಂಜು ಬ್ಲ್ಯಾಕ್ ಆಗಿ ಈ ಥರ ಆಯ್ತಾ ಅಂತ ವಿಡಿಯೋ ತಗೋ ಮಂಜ.
ಬ್ಲ್ಯಾಕ್ ಆಯ್ತದ, ಜಮೀನ್ ನೀರು ಹೋಯ್ತದೆ.
ಇಲ್ಲಿ ಇಲ್ಲಿ ಬಾ ಮಂಜ, ಇಲ್ಲಿಗ
ಜಾಗ ಇಲ್ಲ ತಿರ್ಗಾಡಕ್ಕೆ.
ಇಲ್ಲಿಯ ರೈತರ ಸಮಸ್ಯೆಗಳು ಯಾವ ತರ ಇದೆ ಅಂತಂದ್ರೆ
ಹೇಳ ಮಂಜ, ಹಿಂಗೆ ಆಯ್ತಾ ಅಂತ ಕೈ ತೋರು ಅಪ್ಪಿ.
ಈ
ನೋಡಿ,
ಬಂಧುಗಳೇ,
ಜಾಗದಲ್ಲಿ ನೀರು ಜಾಸ್ತಿ ಆದಾಗ, ಮಳೆ ಜಾಸ್ತಿ ಆದಾಗ
ಉಳ್ಳುತ್ತ
ಜಮೀನ್ ಕಡೆ ಹೋಯ್ತಾ
ಇಲ್ಲಿ ಬಂದು ಎಲ್ಲ ಸತ್ಯಗಳು ತಂಡಾಗ ಒಂದು ತಗಲಾಕೊಂಡಾಗ ಜಮೀನಿಗೆ ನೀರು ನುಗ್ಗುತ್ತೆ.
ಆ ಕಡೆ ಈ ಕಡೆ ಉಳ್ಳುತ್ತ.
ಜಮೀನವ್ರು ಯಾರು ಫಸಲು ಮಾಡೋಕ್ಕಾಯ್ತಲ್ಲ. ಇಲ್ಲಿಂದ ಸುಮಾರು ಒಂದು ಇಪ್ಪತ್ತ್ ಮೂವತ್ತು ಎಕರೆ ಜಮೀನವರು ಫಸಲು ಮಾಡೋಕ್ಕಾಯ್ತಾ ಇಲ್ಲ.
ಹ್ಞೂ, ಹೇಳು.
ಇಲ್ಲೊಂದು ಸಮಸ್ಯೆ ನಮ್ಗೆ ಇಲ್ಲಿ ಇದೊಂದು.
ಯಾಕಂದ್ರೆ ಈ ನೀರ್ ಬರ್ತಿರೋದು ಎಲ್ಲ ಗಲೀಜ್ ನೀರೇ. ಈ ಗಲೀಜ್ ನೀರು ಇಲ್ಲೆಲ್ಲ ಬ್ಲಾಕ್ ಆದಾಗ ಏನಾಗುತ್ತೆ, ಇದು ಓವರ್ ಫ್ಲೋ ಆಗಿ ಮೇಲ್ಗಡೆ ಎಲ್ಲ ಗದ್ದೆಗಳಿಗೆಲ್ಲ ಹೋಗ್ತಾ ಇದೆ.
ಎಲ್ಲ ಗಲೀಜು ಸಹ. ನೀರೇ ಎಲ್ಲ ಓಡೋಕೆ ಆಗಲ್ಲ, ನಾವು ಮುಟ್ಟಕ್ಕೆ. ಹ್ಞೂ, ಎಲ್ಲ ಪೇಪರ್
ಇಲ್ಲಿಂದ ಬರುವಂತ ಫಸಲು ಕೂಡ ಫಸಲನ್ನೇ ಬೆಳೆಯಕ್ಕಾಗಲ್ಲ, ಯಾಕಂದ್ರೆ ಬರ್ತಿರೋದೇ ಗಲೀಜ್ ವಾಟರ್. ಇದರಿಂದ ಏನ್ ಫಸಲು ಬೆಳೆಯಕ್ಕಾಗುತ್ತೆ ರೈತರು?
ನಾವು ಮುಟ್ಟಕ್ಕೆ ಆಗಲ್ಲ.
ಬನ್ನಿ ಹಂಗೆ ತೋರಿಸಿ ನೋಡಿ. ಹಾ, ಈ ಎಲ್ಲ ಬರೀ ಗಲೀಜ್ ನೀರು ನೋಡಿ ಯಾವ ತರ ಇದೆ ಎಲ್ಲ.
ಇದು ಪೂರ್ತಿಗೊಳಿಸಿ ಅಂತ ಹೇಳಿ ಸರ್.
ಇಲ್ಲ ಇಲ್ಲೆಲ್ಲ ತೋರಿಸಿ ನೋಡಿ ಯಾವ ತರ ಇದೆ ಇಲ್ಲೆಲ್ಲ ಹೆಂಗಿದೆ ನೋಡಿ, ಏನು ಏನು ಕಟ್ಟೆ ಮಾಡಿಲ್ಲ, ಇಲ್ಲೆಲ್ಲ ಫುಲ್ ಗಲೀಜಿದೆ
ನೋಡಿ ನೋಡಿ, ಸಾರ್ವಜನಿಕರು ಇಲ್ಲಿ ತಿರುಗಾಡೋಕೆ ತೊಂದರೆ ಆಗ್ತಿದೆ. ಈ ಕಡೆ ಭಾಗದಲ್ಲಿ ಯಾರು ಹೋಗಕ್ ಆಗ್ತಾ ಇಲ್ಲ, ಎಲ್ಲ ಕೂಡ ಬ್ಲ್ಯಾಕ್ ಆಗಿ ಇಲ್ಲೇ ನಿಂತಿದೆ ನೀರು.
ನೋಡಿ ಸರ್. ಇದೆಲ್ಲ ಡ್ರೈನೇಜ್ ಕ್ಲೀನ್ ಮಾಡ್ಸಿಲ್ಲ ನೋಡಿ. ಚೇಂಬರ್ ಅಲ್ಲಿ ಎಷ್ಟು ಸ್ಮೆಲ್ ಬರ್ತಾ ಇದೆ ಅಂದ್ರೆ ಅಕ್ಕಪಕ್ಕ ಮನೆಗಳು ಸಹ ಇದೆ ಇಲ್ಲಿ, ಅಕ್ಕಪಕ್ಕ ಮನೆಗಳು ಸಹ ಇದೆ ಇಲ್ಲಿ.
ಊಟ ತಗೊಳಕ್ ಅಂತ ಹೇಳಿ ಸರ್.
ಇಲ್ಲಿ ಯಾವ ತರ ಈ ರೀತಿ ಎಲ್ಲ ಚೇಂಬರ್ ಎಲ್ಲ ಸ್ಮೆಲ್ ಬರ್ತಾ ಇದೆ ನೋಡಿ. ಇದನ್ನ ಪಂಚಾಯತಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಏನ್ ಮಾಡ್ತಿದಾರೆ ಅಂತ ಗೊತ್ತಾಗ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟಂತ ಪಂಚಾಯತಿ ಅಧಿಕಾರಿ ಅವ್ರಿಗೆ ಏನ್ ಮಾಡ್ತಿದ್ದೀರಾ ನೀವು? ಇಲ್ಲಿ ನೋಡಿ ಯಾವ ತರ ಸಮಸ್ಯೆ ಇದೆ ಇಲ್ಲಿ ಅಂತ ಹೇಳಿ. ನೀವು ಅಚ್ಚುಕಟ್ಟಾಗಿ ಒಳ್ಳೆ ಮೇಲ್ಗಡೆ ಫ್ಯಾನ್ ಹಾಕೊಂಡು ಚೇರ್ ಹಾಕೊಂಡು ನೀವು ಕುಂತಿದ್ದೀರಾ, ಬಟ್ ಆದ್ರೆ ಇಲ್ಲಿ ಸಮಸ್ಯೆ ಸಮಸ್ಯೆ ಅನುಭವಿಸ್ತಿರುವಂತವ್ರು ಯಾರು ಇಲ್ಲಿ? ಇಲ್ಲಿಯ ಸಾರ್ವಜನಿಕರು, ಇಲ್ಲಿಯ ರೈತರು ಇದ್ರ ಸಮಸ್ಯೆನ ಅನುಭವಿಸ್ತಿರುವಂತದ್ದು ನೋಡಿ ಯಾವ ತರ ಇಲ್ಲಿದೆ ಅಂತಂದ್ರೆ ಹೆವಿ ಸ್ಮೆಲ್, ಅಕ್ಕಪಕ್ಕ ಮನೆಗಳು ಸಹ ಇದೆ. ಇದೆಲ್ಲ ಈ ವಾಸನೆ ಕುಡಿದ್ರೆ ಅವ್ರ ಆರೋಗ್ಯ ಸ್ಥಿತಿ ಏನಾಗ್ಬೇಕು ಇಲ್ಲಿ? ಬಂದು ನೀವು ಬಂದು ಇಲ್ಲಿ ಸ್ಪಾಟ್ ಅಲ್ಲಿ ಬಂದು ಚೆಕ್ ಮಾಡಿ ನೋಡಿ. ಚೆಕ್ ಮಾಡಿದಾಗ ನಿಮ್ಗೆ ಇಲ್ಲಿ ವಾಸ್ತವ ಸ್ಥಿತಿ ಏನಂತ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಸಾರ್ವಜನಿಕರು ಎಷ್ಟು ಯಾವ ತರ ಇಲ್ಲೆಲ್ಲ ಏನು ಸ್ವಲ್ಪನೇ ಕ್ಲೀನಿಂಗ್ ಆಗಿಲ್ಲ ಇಲ್ಲೆಲ್ಲ. ಮತ್ತೆ ಇಲ್ಲಿ ಏನಪ್ಪಾ ಅಂತಂದ್ರೆ ಡ್ರೈನೇಜ್ ಮಾಡಿಸ್ಬೇಕು ಇಲ್ಲಿ. ಡ್ರೈನೇಜ್ ಇಲ್ದ್ರೆ ಯಾವ್ದೇ ಕಾರಣಕ್ಕೂ ಇಲ್ಲಿ ಕ್ಲೀನಿಂಗ್ ಅಂತೂ ಆಗಲ್ಲ ಇಲ್ಲಿ. ಮತ್ತೆ ಇಲ್ಲೊಂದು ಇಲ್ಲಿ ದೇವಸ್ಥಾನ ಸಾಕಿಲ್ಲ ಅಂತ
ಅದು ದೇವಸ್ಥಾನಕ್ಕೆ
ದೇವಸ್ಥಾನ ಕಲ್ಬಸಪ್ಪ ದೇವಸ್ಥಾನ ಸರ್.
ನೋಡಿ ಮುಂದ್ಗಡೆ.
ಪೈಪ್ ಹಿಡಿ, ಪೈಪ್ ಪೈಪ್ ಹಿಡಿ.
ಅಲ್ಲಿ ಸರ್ ಅಲ್ಲಿ
ಹಾ, ಹೋಗಿದ್ ಬಂದು ಹೋಗಿದ್ ಬಂದು ಅನ್ನ
ಅದು ಅಲ್ಗ್ ಹೋಗಕ ಜಾಗ
ದೇವಸ್ಥಾನಕ್ಕೂ ದಾರಿ ಏನಿದು?
ಸರ್ ಅಲ್ಲಿ ಪೂರ್ತಿ ಕವರ್ ಆಗ್ಲಿಲ್ಲ ಸರ್.
ಬನ್ನಿ ಈ ಸೈಡ್.
ನೀವು ಯಾವ ರೀತಿ
ಈ ಕಡೆ ನೋಡಿ, ಈ ಕಡೆ ನೋಡಿ.
ಬಂಧುಗಳ, ಇಲ್ಲಿ ಇನ್ನೊಂದು ಏನಪ್ಪಾ ಅಂತಂದ್ರೆ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕಲ್ಬಸಪ್ಪ ಅಂತ ಹೇಳಿ ದೇವಸ್ಥಾನ ಅಂತ ಇದೆ. ಇಲ್ಲಿಂದ ಸಾರ್ವಜನಿಕರು ಮತ್ತೆ ಭಕ್ತಾದಿಗಳು ಇಲ್ಲಿಂದನೂ ಕೂಡ ಎಲ್ಲಿಗೆ ಹೋಗ್ಬೇಕು? ಆ ದೇವಸ್ಥಾನ ಕಡೆ ಹೋಗ್ಬೇಕು. ಈ ಗಲೀಜ್ನೆ ತುಳ್ಕೊಂಡು ಇಲ್ಲಿ ಇರುವಂತ ವಾಸನೆ ಕುಡ್ಕೊಂಡು ಭಕ್ತಾದಿಗಳು ಕೂಡ ಎಲ್ಲಿಗೆ ಹೋಗ್ಬೇಕು? ದೇವಸ್ಥಾನ ಹತ್ರಕ್ಕೆ ಹೋಗ್ಬೇಕು.
ಬೈಕ್ ಹೋಯ್ತಾ ಇಲ್ಲ ನಿಜ, ಬೈಕು ಸರಿಯಾಗಿ
ಹಾ, ಬೈಕ್ಗಳು ಹೋಗಕ್ಕಾಗ್ತಿಲ್ಲ.
ನಡ್ಕೋಕೆ ಆಯ್ತಾ ಇಲ್ಲ
ಬಿದ್ದು ಕೈಕಾಲು ಮುರ್ಕೊಂಡಿರೋ,
ಹಾ ಹಾ
ಬೈಕೆಲ್ಲ.
ಬಿದ್ದು ಗಾಡಿಗಳು ಸ್ಕಿಡ್ ಆಗಿ ಇಲ್ಲಿ ಕೈಕಾಲು ಮುರ್ಕೊಂಡವ್ರು.
ಹಾ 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 ನೋಡಿ, ಮಾತಾಡಿ ಮಾತಾಡಿ, ಇನ್ನೇನಿದೆ ನಿಮ್ ಸಮಸ್ಯೆ ಇನ್ನೇನಿದೆ ಹೇಳಿ.
ಇದು ಗ್ರಾಮ ಗ್ರಾಮದ ಗ್ರಾಮದ ದೇವರು ಅದು ಕಲ್ಬಸಪ್ಪ ಅಂತ ಮಾಡಿದ್ದಾರೆ.
ಇಡೀ ಗ್ರಾಮಕ್ಕೆ ಸೇರ್ತು ಅದು.
ಅಲ್ಲಿಗೂ ಈ ದಾರಿಯಲ್ಲಿ ಹೋಗಕ್ ಆಗ್ತಿಲ್ಲ, ಲೇಡೀಸ್ಗಳು ಹೋಗಕ್ಕಾಗ್ತಿಲ್ಲ, ಮಕ್ಳು
ಮಾತಾಡಿ ಮಾತಾಡಿ.
ಅಣ್ಣ ಮಾತಾಡೋಣ ಒಂದ್ ಎರಡು ಮಾತು.
ಕರ್ಕೊಂಡು ಹೋಗಕ್ಕಾಗ್ತಿಲ್ಲ. ಈ ದಾರಿನ ಸರಿ ಮಾಡ್ಸಕ್ಕೆ ನೀವು ರಾಷ್ಟ್ರೀಯ ಪಕ್ಷದವ್ರ ಹತ್ರ ಕೇಳ್ಕಡೆ ಏನಿದೆ ಮಾಹಿತಿ ಮಾಡವ, ಅದು ಫಸ್ಟ್ ನೀವು ಗ್ರಾಮಸ್ಥರು ಮಾಡ್ಕೊಡಿ ಅಂತ ಹೇಳಿದ್ರಿ. ಇದೊಂದು ನಮ್ಗೆ ಸರಿ ಮಾಡ್ಕೊಡ್ಬೇಕು, ಈ ರೋಡ್ ಈ ರಸ್ತೆನ ನಮ್ಗೆ ಶುದ್ಧ ಮಾಡ್ಕೊಡ್ಬೇಕು.
ರಸ್ತೆನೂ ಶುದ್ಧ ಮಾಡ್ಕೊಡ್ಬೇಕು. ಆ ಕಡೆ ಈ ಕಡೆ ಯಾವುದೇ ಕಾರಣಕ್ಕೂ ಇಲ್ಲಿ ಡ್ರೈನೇಜ್ ಇಲ್ಲ, ಡ್ರೈನೇಜ್ ಕೂಡ ಮಾಡಿಸ್ಕೊಡ್ಬೇಕು. ಇಲ್ಲಿ ಬರುವಂತ ಭಕ್ತಾದಿಗಳು ಕೂಡ ಯಾವುದೇ ತರ ತೊಂದರೆ ಆಗದೇನೆ ಏನು ನೀಟಾಗಿ ರೋಡು ಕೂಡ ಆಗಿರ್ಬೇಕು. ಮತ್ತೆ ಇಲ್ಲಿಂದ ಈ ರೋಡಿಂದ ಏನ್ ಹೋಗ್ತಾರೆ ಅಂದ್ರೆ ರೈತರುಗಳು ಕೂಡ ಅವ್ರ ಜಮೀನ್ಗೆ ಹೋಗ್ತಾ ಇರ್ತಾರೆ. ಆಲ್ಮೋಸ್ಟ್ ಇವ್ರು ಹೇಳಿದ್ರಂಗೆ ಸುಮಾರು ಸಲ ಇವರು ಕೂಡ ಬೈಕಲ್ಲಿ ಬಿದ್ದಿದ್ದಾರೆ ಅಂತ ಇಲ್ಲಿ ಬೈಕಲ್ಲಿ ಹೋಗೋ ಟೈಮಲ್ಲಿ. ಈ ರೀತಿ ಯಾವುದೇ ತರ ಸಾರ್ವಜನಿಕರಿಗೆ ತೊಂದರೆ ಆಗದೆ ತರ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದಾರೋ ತಕ್ಷಣ ಈ ವಿಡಿಯೋ ನೋಡಿ ಇದನ್ನ ರೆಡಿ ಮಾಡಿಸ್ಬೇಕು ಅಂತ ಹೇಳಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಕೂಡ ನಾವು ಮನವಿ ಮಾಡ್ಕೋತೀವಿ. ಬನ್ನಿ, ಇನ್ನು ಮುಂದೆ ಯಾವ ತರ ಇದೆ ನೋಡೋಣ. ಇಲ್ಲಿ
ರೋಡ್ನ ತಿಪ್ಪೆ ಗುಂಡಿ ಮಾಡ್ಕೊಂಡ್ರ ನೋಡಿ,
ಹ್ಮ್
ಇದು ನೋಡಿ ನೋಡಿ, ಗುಡ್ಡ ತಿಪ್ಪ ಹಾಕಿರೋದು.
ಇಲ್ಲಿ ನೋಡಿ ಚೇಂಬರ್ ಎಲ್ಲ ನೋಡಿ ಯಾವ ತರ ಬ್ಲಾಕ್ ಆಗಿದೆ. ಅದೆಲ್ಲ ಡ್ರೈನೇಜ್ ಫುಲ್ ಬ್ಲಾಕ್ ಆಗಿದೆ.
ಇಡೀ ಇಡೀ ನಂದಿ ಅದ.
ಆ ಈ ರೀತಿ ಬ್ಲಾಕ್ ಆಗಿರೋದ್ರಿಂದ ಡ್ರೈನೇಜು ಆ ಈ ವಾಸನೆ ಎಲ್ಲ ಕುಡಿತು ಅಂತಂದ್ರೆ ಸಾರ್ವಜನಿಕರ ಆರೋಗ್ಯ ಸ್ಥಿತಿ ಏನಾಗ್ಬೇಕು
ಇದು ನೋಡಿ, ಇದು ನೋಡಿ, ರೋಡಲ್ಲಿ ಈ ಥರ ತಿರುಗಾಡಕ್ಕೆ ಭಾಳ ತೊಂದರೆ ಆಯ್ತದ.
ಇಲ್ಲಿ ಬ್ಲಾಕ್ ಆಗಿರೋದು.
ಇಲ್ಲಿ ನೋಡಿ.
ಇಲ್ಲ ಸ್ವಲ್ಪ ಮಾಡ್ರ ಮೋರಿ ನಂದಿ.
ಇಲ್ಲೆಲ್ಲ
ಹಾ.
ಈ ಸೈಡ್ ಎಲ್ಲ ನುಗ್ಗುತ್ತೆ ನೀರು.
ತೋರಿಸಿ ಸರ್, ಇದು ಪೂರ್ತಿ ಹೆಂಗಿದೆ ನೋಡಿ, ಯಾವ ತರ ಆಗಿದೆ ಬಂಧುಗಳೇ. ನೀವು ನೋಡ್ತಾ ಇರ್ಬೋದು, ಫುಲ್ಲು ಮೇಲ್ಗಡೆಯಿಂದ ಏನ್ ಕಚಡಗಳೆಲ್ಲ ಬರ್ತವೆ ನೋಡಿ, ಎಲ್ಲ ಬಂದು ಇಲ್ಲಿ ತಗ್ಲಾಕೊಂಡಿದೆ.
ಹ್ಞೂ ಹೇಳಲ್ಲಿ.
ಆ ಇಲ್ಲಿ ಯಾವುದೇ ತರ ಕರೆಕ್ಟ್ ಆಗಿ ಡ್ರೈನೇಜ್ ಇಲ್ಲ.
ಹಾಂ ಸರಿ ಆಯ್ತು.
ಜನ ಸಾರ್ವಜನಿಕರು ಇದನ್ನೇ ಕುಡಿದು ಅವ್ರ ಆರೋಗ್ಯನ ಹಾಳು ಮಾಡ್ಕೊಳ್ಳುವಂಥದ್ದು ಇಲ್ಲಿ.
ಹಾಂ ಆಯ್ತು, ನೋಡ್ತೀನಿ.
ಇಲ್ಲಿ ನೋಡಿ ಎಲ್ಲ ನೋಡಿ, ಎಲ್ಲ ಏನು ಕ್ಲೀನ್ ಆಗಿಲ್ಲ ಇಲ್ಲೆಲ್ಲ. ಬಂಧುಗಳೇ, ನೀವು ನೋಡ್ತಾ ಇರ್ಬೋದು, ಆ ಮೇಲ್ಗಡೆಯಿಂದ ಏನು ಏನೋ ಚರಂಡಿ ಒಂದ್ ನೀರ್ ಬರುತ್ತೆ ನೋಡಿ. ಇಲ್ಲೆಲ್ಲ ಸೆತ್ತಗಳೆಲ್ಲ ತಗ್ಲಾಕೊಂಡಿರೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಜಾಸ್ತಿ ಮಳೆ ನೀರ್ ಏನಾದ್ರು ಬತ್ತು ಅಂತಂದ್ರೆ ಈ ನೀರು ಓವರ್ ಫ್ಲೋ ಆಗಿ ರೋಡ್ ಬರುತ್ತೆ, ರೋಡ್ ಇಂದ ಆ ಕಡೆಗೆ ಬರುತ್ತೆ. ಸೊ ಇದರಿಂದನೂ ಕೂಡ ಜನಗಳು ತಿರ್ಗಾಡಕ್ಕೆ ಏನಾಗುತ್ತೆ, ತೊಂದರೆ ಆಗ್ತದೆ. ಇದಕ್ಕೆ ಸಂಬಂಧಪಟ್ಟ ಇನ್ನೇನು ಸಾರ್ವಜನಿಕರು ಮಾತಾಡಿದ್ರೆ ಮಾತಾಡ್ಬೋದು.
ಸೀನಿಯರ್ ಎಲ್ಲಿ?
ಮಾತಾಡಿ ಬನ್ನಿ, ಇನ್ನೇನ್ ಸಮಸ್ಯೆ ಇದೆ ಇಲ್ಲಿ ನೀವು ಮಾತಾಡಿ ಯಜಮಾನ್ರೆ.
ಇನ್ನೇನ್ ಸಮಸ್ಯೆ ಇದೆ ಹೇಳಿ.
ಗ್ರಾಮಸ್ಥರು ನಮ್ಗೆ ಕೆ ಆರ್ ಎಸ್ ಪಕ್ಷಕ್ಕೆ ಮಾಹಿತಿ ಕೊಟ್ಟಾಗ ಜನಗಳಿಗೆ ಇನ್ಫೆಕ್ಷನ್ ಆಗೋದು ಮತ್ತೆ ಆಕ್ಸಿಡೆಂಟ್ ಆಗಿ ಬೀಳೋದು, ಇಂಥ ಜಾಗದಲ್ಲೆಲ್ಲ ಓಡಾಡಕ್ಕಾಗಲ್ಲ ಅಂತ ನಮ್ಮ ಕೆ ಆರ್ ಎಸ್
ಮಾತಾಡೋರು ನೀವೇ ಮಾತಾಡಿ. ಫಸಲು ಮಾಡಿಲ್ವಲ್ಲ, ಅದು ಹೋಗ್ಬಿಡು. ಫಸಲು ಮಾಡಕ್ಕಾಯ್ತಾ ಇಲ್ಲ.
ಮಾತಾಡೋಣ ಮಾತಾಡ
ಪಕ್ಷಕ್ಕೆ ಮಾಹಿತಿ ಕೊಟ್ಟು ಅವರು ಕಂಪ್ಲೇಂಟ್ ಮಾಡಿದ್ದಾರೆ.
ಮಾತಾಡೋ ಪ್ರಮಾಣ ಈಗ
ದಯವಿಟ್ಟು ಮೇಲಧಿಕಾರಿಗಳು ಎಚ್ಚೆತ್ತುಕೊಂಡು ಇವ್ರನ್ನ ಸರಿಪಡಿಸ್ಬೇಕು, ಈ ಗ್ರಾಮದ ವ್ಯವಸ್ಥೆಯನ್ನು ಸರಿಪಡಿಸ್ಬೇಕು ಅಂತ ನಾವು ಕೇಳ್ತಿದೀವಿ. ಮಾತಾಡಿ ಗ್ರಾಮಸ್ಥರೇ,
ಫಸಲು ಬೆಳಕಾಯ್ತಾ ಇಲ್ಲ.
ಯಜಮಾನ್ ಮಾತಾಡೋಣ ಒಂದಿಬ್ರು.
ಮಾಳ ಬಿಡ್ಬಿಟ್ಟು
ಬನ್ನಿ, ಒಂದ್ ನಾಲ್ಕು ಮಾತಾಡಿ.
ನಾಲ್ಕು ಮಾತಾಡಿ. ನೀವು ಯಜಮಾನ್ರೆ, ನೀವು ಮಾತಾಡಿ, ನೀವು ಮಾತಾಡಿ
ಮಾಳ ಬಿದ್ದವಲ್ಲ ನೀರು ಬಂದು ಓವರ್ ತುಂಬ್ಕತದ, ನೀರು ತುಂಬ್ಕತದ,
ನಮ್ಗೆಲ್ಲ ವಸ್ತಿ ಬರ್ತದ, ದಯವಿಟ್ಟು ನಮ್ಗೆ ಆಯ್ತು ಇಲ್ಲ ಬೆಳೆಯಕ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಡ್ಬೇಕು, ದಯವಿಟ್ಟು ಇದು ಮಾಡಿ. ಮಾತಾಡಿ ಇನ್ನೊಂದಿಬ್ರು ಮಾತಾಡೋಣ.
ಏನು ಬೆಳೆಕಾಯ್ತಿಲ್ಲ.
ಮಾತಾಡ ಪ್ರಮಾಣ.
ಮಾತಾಡೋಣ ಮಾತಾಡೋದು ಚಾಣ ನಮ್ಮ ನೀವು ಮಾತಾಡಿ ಸರ್.
ಜಮೀನವ್ರು ಮಾತಾಡಿ, ಜಮೀನು ಮಾತಾಡಿ.
ಮಾತಾಡಿ.
ಮಾತಾಡು ಕುಮಾರ್ ಅವ್ರೆ.
ಈಗ ಈಗ ನೋಡಿ ಸರ್, ಈಗ ನೀರು ಈಗ ಬಂದಾಗ ಮಳೆ ಆಯ್ತು ಇಲ್ಲ ಏನೋ ಒಂದು ಇದಾದಾಗ ನೀರು ಜಾಸ್ತಿ ಓವರ್ಫ್ಲೋ ಆದಾಗ ನೋಡಿ ಈ ಜಾಗ ಜಮೀನವರು ಯಾರು ಫಸಲು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಏನ್ ಕಾರಣ ಅಂದ್ರೆ ಇಲ್ಲಿ ನೀರು ಜಾಸ್ತಿ ಆಗಿರುತ್ತೆ, ಉಳುಮೆ ಮಾಡ್ಸೋಕ್ಕಾಗಲ್ಲ, ಬಿತ್ತನೆ ಮಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಬಿತ್ತನೆ ಮಾಡಿದ್ರೆ ಅದು ಬೀಜಗಳು ಕೊಳ್ತೋಯ್ತವೆ ನೋಡಿ. ಅದು ಅಷ್ಟೇ, ಆ ಜಾಮ ಆ ಜಾಗನೂ ಅಷ್ಟೇ.
ಹ್ಮ್ ಹ್ಮ್
ಎಲ್ಲ ನೀರು ಓವರ್ಫ್ಲೋ ಆದಾಗ ಜಾಸ್ತಿ ಆದಾಗ ಯಾವುದೇ ಫಸಲು ನಾವು ಮಾಡೋಕ್ಕಾಗಲ್ಲ, ಬೀಜಗಳು ಕೊಳ್ತೋಯ್ತವೆ, ಬೆಳೆ ಬರಲ್ಲ, ಏನು ಮಾಡೋಕ್ಕಾಗಲ್ಲ.
ಹ್ಮ್ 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 ಓವರ್ ಫ್ಲೋ ಅಂದ್ರೆ ಮಳೆ ನೀರು ಬಂದದೆಲ್ಲ ಗದ್ದೆಗೆ ಬಂದ್ಬಿಡುತ್ತೆ ಡೈರೆಕ್ಟ್.
ಈಗ ಹದಿನೈದು ಇಪ್ಪತ್ತು ಹ್ಞೂ ಗದ್ದೆ ಬಂದ್ಬಿಡ್ತೇನೆ ಎಲ್ಲ ವಸ್ ವಸ್ತಿಯಾಗಿ ಅದೆಲ್ಲ ಹಂಗಂಗೆ ಹಂಗಂಗೆ ವಸ್ತಿಯಾಗಿ ನೀರು ಜಾ ತೇವಾಂಶ ಜಾಸ್ತಿ ಆಗುತ್ತೆ.
ಓಕೆ, ಜಮೀನು ಬಂದ್ಬಿಡುತ್ತೆ. ಹಾಂ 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 ಓಕೆ. ಹಾಂ,
ಯಾರು ಬೆಳೆ ಬೆಳೆಯೋಕ್ಕಾಗಲ್ಲ, ಫಸಲು ಬೆಳೆಯೋಕ್ಕಾಗಲ್ಲ ಇಲ್ಲಿ.
ಇದಕ್ಕೆ ಸಂಬಂಧಪಟ್ಟಂತ ಯಾರು ಅಧಿಕಾರಿಗಳು ಇರ್ಬೋದು, ಸೊ ಇದನ್ನ ನೀವು ರೈತರ ಸಮಸ್ಯೆನ ಇಲ್ಲಿ ಗಮನಿಸ್ಬಿಟ್ಟು ಸ ತಕ್ಷಣವೇ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಕೂಡ ನಾವು ನಿಮಗೆ ಮನವಿಯನ್ನು ಸಲ್ಲಿಸ್ತೀವಿ. ತಕ್ಷಣ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇಲ್ಲಿ ಏನು ರೈತರ ಸಮಸ್ಯೆ ಇದನ್ನ ಬಗೆಹರಿಸ್ಕೊಡ್ಬೇಕಂತ ಹೇಳಿ ನಾವು ಗ್ರಾಮಸ್ಥರ ಪರವಾಗಿ ಕೂಡ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಕೂಡ ನಾವು ಕೇಳ್ಕೊತಿದ್ವಿ.
ಅವ್ರು ಮೊದಲು ಕೆರೆಗೆ ನೀರು ಬಿಡ್ತೀವಿ ನೀವು ನೀವು ಅದು ಬಾಮ.
ಹಾಕಿ ಯಜಮಾನ್ರಿ ಹೇಳಿ ಮರ ಒಂದಿಬ್ರು.
ಏಯ್ ಮಾ.